ಇಡೀ ನೀನು ಯೂಟ್ಯೂಬು, ಫೇಸ್ಬುಕ್, ಯಾವ್ಯಾವ ಸೋಷಿಯಲ್ ಮೀಡಿಯಾದ ಎಲ್ಲ ತೆಗೆದು ನೋಡು, ಮ್ಯಾಕ್ಸಿಮಮ್ ಇರೋದೇ ಕಸ.
ಹ್ಮ್.
ಕಸಗಳೇ ಜಾಸ್ತಿ, ಜೊಳ್ಳೆ ಜಾಸ್ತಿ, ಏನಿಲ್ಲ, ಸತ್ವ ಇಲ್ಲ ಅದರಲ್ಲಿ. ಬಟ್ ಅದಕ್ಕೆ ಅದು ಇಡೀ ಬ್ರಹ್ಮರಾಕ್ಷಸ ಥರ ಎಲ್ಲರನ್ನೂ ಆವರಿಸ್ಕೊಂಬಿಟ್ಟಿದೆ, ಆಯ್ಕೆ ಮಾಡ್ಕೊಂಬಿಟ್ಟಿದೆ. ಅದನ್ನೇ ಹೆಚ್ಚಾಗಿ ಜನಗಳು ನೋಡ್ತಾರೆ ಹೊರತು ಸತ್ವಭರಿತವಾಗಿರೋದನ್ನು ಯಾರೂ ನೋಡೋದಿಲ್ಲ. ಅದು ಜ್ಞಾನಭರಿತವಾದದನ್ನು ಖಂಡಿತವಾಗ್ಲೂ ನೋಡೋದಿಲ್ಲ. ಸದುಪಯೋಗ ಬರುವಂಥದ್ದನ್ನು, ಉಪಯುಕ್ತ ಮಾಹಿತಿ, ಉಪಯೋಗ ಬೇರೆ ಸದುಪಯೋಗ ಬೇರೆ, ನಮ್ಮ ಜೀವನವನ್ನು ಬದಲಾಯಿಸುವಂಥದ್ದು, ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣವನ್ನು, ನಮ್ಮ ಸಂಪಾದನೆಯನ್ನು, ನಮ್ಮ ಜ್ಞಾನವನ್ನು ಇನ್ನೊಂದಷ್ಟು ಹೆಚ್ಚು ಮಾಡುವಂಥದ್ದಕ್ಕೆ ವ್ಯೂಸ್ಗಳು ಇರೋದಿಲ್ಲ.
ಹ್ಮ್.
ಇಲ್ಲಿ ಕೇವಲ ಆಲೋಜಿನ್ ಲೈಟ್ ಅಂತಾರೆ, ಪಳ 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 ಅಂತ ಕಲರ್ಫುಲ್ ಲೈಟ್ಗಳೆಲ್ಲ, ಅದು ಸೀರಿಯಲ್ ಸೆಟ್ ಹಾಕ್ತಾರೆ ನೋಡಿ ಗೃಹಪ್ರವೇಶ ದಿವಸ.
ಹ್ಮ್. ಹ್ಮ್. ಹ್ಮ್.
ಏನಕ್ಕೆ ಅಂದರೆ ಎಲ್ಲರೂ ನೋಡಲಿ ಅಂತ. ಇವತ್ತು ನಮ್ಮ ಮನೇಲಿ ಏನೋ ಹಬ್ಬ ನಡೀತಾ ಇದೆ, ಗೃಹಪ್ರವೇಶ, ಅದೇ ಸರ್ರ ಪರ್ರ ಸರ್ರ ಅಂತ ಏನೋ ಕಲರ್ ಕಲರ್ ಆಗಿ ಹೋಗ್ ಇಡೀ ಹೋಗೋರು ಬರೋರು ಎಲ್ಲರೂ ನೋಡ್ತಾ ಇರ್ತಾರೆ. ಏನಂದ್ರೆ ಅದು ಇವತ್ತು ಏನೋ ನಡೀತಾ ಇದೆ, ಫಂಕ್ಷನ್ ನಡೀತಾ ಇದೆ ಅಂತ ಎಲ್ಲರೂ ಕಣ್ ಕೊಕ್ಕೆ ಕೊಕ್ಕತ್ತೆ. ಅದೇ ಥರನೇ ಸೋಷಿಯಲ್ ಮೀಡಿಯಾದಲ್ಲೇನೋ ಸುಮ್ಮನೆ ಸೀರಿಯಲ್ ಸೆಟ್ ಥರ ವಿಷಯಗಳು ಬಿಟ್ಟಿರ್ತಾರೆ ಹೊರತು ಅಲ್ಲಿ ಏನೂ ಇರೋದಿಲ್ಲ, ಏನೂ ಇರೋದಿಲ್ಲ, ಡಮ್ಮಿ.
ಹ್ಮ್.
ಇದನ್ನ ನೋಡಿ ನಿಮ್ಮ ತಲೆ ಹಾಳಾಗುತ್ತೆ ಹೊರತು, ಅಂದರೆ ತಲೆ ಮೀನ್ಸ್ ಸಬ್ ಕಾನ್ಷಿಯಸ್ ಮೈಂಡ್, ನೀವೇನೇನು ನೋಡ್ತೀರಾ, ಕೇಳ್ತೀರಾ, ಓದ್ತೀರಾ, ಅನುಭವಿಸ್ತೀರಾ, ಎಲ್ಲವೂ ಕೂಡ ರೆಕಾರ್ಡ್ ಆಗುತ್ತೆ. ಆ ಕಸಗಳನ್ನೆಲ್ಲ ತಗೊಂಬಂದು ಕಸ ತುಂಬ ಒಂದು ಗೋಡನ್ನಾಗುತ್ತೆ, ಅಂದರೆ ಗಾರ್ಬೇಜ್ ಅಷ್ಟೇ ಅದು ಬಿಟ್ಟು ಬೇರೆ ಏನೂ ಆಗೋದಿಲ್ಲ. ಒಂದು ಲೈಬ್ರರಿಗೆ ಹೋಗು, ಎಲ್ಲ ಪುಸ್ತಕಗಳನ್ನು ಜೋಡಿಸಿರ್ತಾರೆ, ಅದು ಡಿವೈಡ್ ಮಾಡಿರ್ತಾರೆ. ಕತೆ ಪುಸ್ತಕಗಳೆಲ್ಲ ಈ ಕಡೆ, ಕವಿತೆಗಳೆಲ್ಲ ಈ ಕಡೆ, ಗ್ರಂಥಗಳೆಲ್ಲ ಈ ಕಡೆ.
ಹ್ಮ್.
ಅಲ್ಲಿ ಹೋಗಿ ನೀನು ಸುಮ್ಮನೆ ಯಾವುದೋ ಒಂದು ಪುಸ್ತಕ ಎತ್ಕೊಂಡು ಓದಿದ್ರೂ ನಿನಗೆ ಅತ್ಯದ್ಭುತವಾದ ಜ್ಞಾನ ಸಿಗ್ತದೆ. ಅದೇ ಸಮಯನ ನೀನು ಏನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ್ರೆ ನಿನಗೆ ಕಸ ತುಂಬಿಕೊಳ್ತದೆ ಹೊರತು ಲೈಬ್ರರಿಲಿ ಒಂದು ಪುಸ್ತಕ ಓದಿ ಏನು ಲಾಭ ಬಂತಲ್ಲ ಅದು ನಿನಗೆ ಖಂಡಿತವಾಗ್ಲೂ ಸಿಗಲ್ಲ. ನಿನ್ನ ಹತ್ರ ಇರೋ ಜ್ಞಾನ ಕೂಡ ಹತ್ತು ಪಟ್ಟು ಕಸದ ಜೊತೆಗೆ ಹೋಗ್ಬಿಡ್ತದೆ.
ಹ್ಮ್.
ಸೊ ಹಂಗಾಗಿ ಅದನ್ನೆಲ್ಲ ನೋಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಕೇಳ್ಕೊಳ್ಳಿ, ನಾನು ಏನು ನೋಡ್ತಾ ಇದ್ದೀನಿ ಇದು ಯೂಸ್ಫುಲ್ಲ, ನಾನು ಏನು ಕೇಳ್ತಾ ಇದ್ದೀನಿ ಇದು ಯೂಸ್ಫುಲ್ಲ, ನಾನು ಏನು ನೋಡ್ತಾ ಇದ್ದೀನಿ ಅಂದರೆ ನಾನು ಏನು ಮಾಡ್ತಾ ಇದ್ದೀನಿ ಇದು ನನಗೆ ಯೂಸ್ಫುಲ್ಲ, ಇದನ್ನು ನೋಡ್ಕೊಳ್ಬೇಕು ಮನುಷ್ಯ. ಎರಡನೇದು ಲಾಭ ನೋಡಿ, ಇದನ್ನ ನೋಡೋದ್ರಿಂದ ನನಗೆ ಲಾಭ ಆಯ್ತಾ, ಇದನ್ನು ಮಾಡೋದ್ರಿಂದ ಲಾಭ ಆಯ್ತಾ, ಇದನ್ನು ಕೇಳೋದ್ರಿಂದ ಲಾಭ ಆಯ್ತಾ, ಇದನ್ನು ಮಾತಾಡೋದ್ರಿಂದ ಲಾಭ ಆಯ್ತಾ. ಮಾತಾಡೋಕ್ಕಲ್ಲಾಗಲ್ಲ, ಅದು ಒಂದು ಆ ಕಡೆಯಿಂದ ನೋಡಬೇಕು.
ಹ್ಮ್.
ಸೊ ನೋಡ್ಕೊಳ್ಳಿ. ಇಲ್ಲ ಅಟ್ಲೀಸ್ಟ್ ನನಗೆ ಉಪಯೋಗ ಆಗ್ತಾ ಇಲ್ಲ, ನನ್ನ ಕುಟುಂಬಕ್ಕೋ ಏನೋ ಹೆಂಡ್ತಿಗೋ ಮಕ್ಳಿಗೋ ಅಥವಾ ಯಾರೋ ಸ್ನೇಹಿತರಿಗೋ ಅವ್ರಿಗೇನಾದರೂ ಉಪಯೋಗ ಆಗುತ್ತಾ ಅದನ್ನು ನೋಡ್ಕೊಳ್ಳಿ. ಅಂದರೆ ಅದು ಅವಶ್ಯಕತೆ ಇಲ್ಲ, ಬಟ್ ಎನಿವೇ ನನಗೆ ಉಪಯೋಗ ಆಗಲಿಲ್ಲ ಅಂದರೆ ಈಗ ನನ್ನ ಮಗ ಅದೇನದು ಸೋಷಿಯಲ್ ಮೀಡಿಯಾ, ಅದೇನೋ ಶೇರ್ ಮಾರ್ಕೆಟ್ ಅದೇನೋ ನೋಡ್ತಾ ಇರ್ತಾನೆ.
ಹ್ಮ್. ಹ್ಮ್.
ನನಗೆ ಯಾವುದಾದ್ರೂ ಮಧ್ಯದಲ್ಲಿ ಬಂದರೆ ಇದು ನನಗೆ ಸೂಕ್ತ ಅನಿಸಿದ್ರೆ, ಪಾಪ ಇದು ನೋಡು ಮಗನೇ, ಇದು ಏನು ಅಂದರೆ ನೀನು ನೋಡ್ಬಿಟ್ಟು ಕಲ್ತ್ಕೊ ಅಂತ ಹೇಳಲ್ಲ, ಪಾಪ ಇದೇನು ನಂಗೆ ಅರ್ಥ ಆಗಲಿಲ್ಲ ಹೇಳ್ತೀನಿ ಅಂತ ಕಳಿಸ್ತೀನಿ ಅವನಿಗೆ. ಅವ್ನು ನೋಡ್ಬಿಟ್ಟು ಪಾಪ ಇದು ಹಂಗಲ್ಲ ಹಿಂಗೆ ಅಂತ ಹೇಳ್ತಾನೆ.
ಹ್ಮ್.
ನಾನು ನನ್ನ ಉದ್ದೇಶ ಏನು ಅಂದರೆ ಇದನ್ನು ಅವನು ನೋಡಲಿ, ಕಲ್ತ್ಕೊಳ್ಳಿ, ಒಂದು ಉಂಡಿಗೆ ಒಂದು ರೂಪಾಯಿ ಕಾಯಿನ್ ಹಾಕ್ದಂಗೆ ಅಂತ ನಾನು ಕಳಿಸಿರ್ತೀನಿ. ಬಟ್ ನೋಡು ಅಂತ ನಾನು ಆಜ್ಞೆ ಮಾಡಲ್ಲ. ಇದೇನೋ ನಂಗೆ ಗೊತ್ತಾಗ್ಲಿಲ್ಲ ನೋಡು ಚಿನ್ನ ಅಂತೀನಿ. ಅವ್ನು ನೋಡ್ಬಿಟ್ಟು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾನೆ, ಇದು ಹಂಗಲ್ಲ ಪಾಪ, ಇದು ಹಿಂಗೆ ಹಿಂಗೆ ಅಂತ ಕರೆಕ್ಟಾಗಿ ಎಕ್ಸ್ಪ್ಲೇನ್.
ಹ್ಮ್.
ಈ ಥರ ಏನಾದರೂ ಉಪಯೋಗ ಆಗಂಗಿದ್ರೆ ಬೇಕಾದ್ರೆ ನೀವು ನೋಡ್ಬೋದೇ ಹೊರತು ಸುಮ್ಮನೆ ಉಪಯೋಗ ಆಗದಿರೋದ್ರಿಂದ ಏನು ಪ್ರಯೋಜನ ಇಲ್ಲ. ನನಗೆ ತಿಳಿದಂಗೆ ಸಾಕಷ್ಟು ಜನ ಪಾಪ ಇಲ್ಲಿ ಹೀಲಿಂಗಿಗೆ ಅಂತ ಬರ್ತಾರೆ.
ಹ್ಮ್.
ಅವ್ರಿಗೇನು ಅಂದರೆ ನೋಡಿ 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 ಈ ಥರ ಎಲ್ಲ ಕನ್ಫ್ಯೂಷನ್ ಆಗ್ಬಿಟ್ಟು ತಲೆ ತುಂಬೋಗ್ಬಿಟ್ಟಿರ್ತದೆ. ಆ ಕಸನ ಹೊರಗೆ ಹಾಕುವಂಥ ವಿದ್ಯೆಗಳು ಗೊತ್ತಿಲ್ಲ ಅವ್ರಿಗೆ. ಈಗ ನಾವು ಊಟ ಮಾಡ್ತೀರಿ, ಟಾಯ್ಲೆಟ್ಗೆ ಹೋಗ್ಬಿಡ್ತೀರಿ, ಬೆಳಿಗ್ಗೆ ನೀರು ಕುಡಿತೀರಿ, ರಿಸಸ್ ಮಾಡ್ಬಿಡ್ತೀರಿ.
ಹ್ಮ್. ಹ್ಮ್.
ಈ ಕಣ್ಣಲ್ಲಿ ನೋಡಿರೋದೆಲ್ಲ ನಮಗೆ ತಿನ್ಬಿಟ್ಟಿದ್ದೀರಿ, ಅದನ್ನು ಕಳ್ಸೋದು ಹೆಂಗೆ?
ಹ್ಮ್.
ಕಿವಿಲಿ ಏನೇನೋ ಕೇಳ್ಬಿಟ್ಟಿದ್ದೀರಿ, ಅದನ್ನು ಈಗ ಎಂಟ್ರಿ ಆದಮೇಲೆ ಎಕ್ಸಿಟ್ ಆಗಲೇಬೇಕು. ಹಿಂಗೆ ಹೋದ್ಮೇಲೆ ಹಿಂದೆ ಬರಲೇಬೇಕು, ಬೇರೆ ದಾರಿ ಇಲ್ಲ. ಈಗ ಕುಡಿದ್ಬಿಟ್ಟಿದ್ದೀರಿ, ಬರಲೇಬೇಕು, ಬೇರೆ ದಾರಿ ಇಲ್ಲ. ಎಂಟ್ರಿ ಆಯಿತು, ಎಕ್ಸಿಟ್. ಇವಾಗ ಇಲ್ಲಿ ನೋಡಿದ್ದೆಲ್ಲ ಎಂಟ್ರಿ ಆಗಿದೆ, ಎಕ್ಸಿಟ್ ಎಲ್ಲಿ?
ಹ್ಮ್ ಹ್ಮ್.
ಇಲ್ಲಿ ಕೇಳಿದ್ದೆಲ್ಲ ಎಂಟ್ರಿ ಆಯಿತು, ಎಕ್ಸಿಟ್ ಎಲ್ಲಿ?
ಹ್ಮ್.
ಇದಕ್ಕೆ ದಾರಿ ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ಲ ಅವ್ರಿಗೆ.
ಇದು ಗೊತ್ತಿಲ್ಲ.
ಅದೇ ಬ್ಲಾಕೇಜಸ್ ಆಗಿ ನನಗೆ ಕುತ್ತಿಗೆ ನೋವು, ಮಂಡಿ ನೋವು, ಸೊಂಟ ನೋವು, ನನಗೆ ಮೂಡಿಲ್ಲ, ನನಗೆ ಒಂಥರ ಏನೋ ಆಲಸ್ಯ, ನನಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ, ತಲೆ ನೋವ್ತಾ ಇದೆ, ನಾನು ಸೂಸೈಡ್ ಮಾಡ್ಕೊಂಬಿಡೋಣ ಅನ್ನಿಸ್ತಾ ಇದೆ. ಇದೆಲ್ಲ ಏನು ಅಂದರೆ ಎಂಟ್ರಿ ಆಯಿತು, ಎಕ್ಸಿಟ್ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಯಾರ್ಯಾರಿಗೆ ಎಕ್ಸಿಟ್ ಇಲ್ಲ ಇವ್ರದ್ದೆಲ್ಲರದ್ದು ಸಮಸ್ಯೆಗಳೇ. ಒಂದು ಆಕೆಗೆ ಸಮಸ್ಯೆ, ಎರಡನೇದು ಅವ್ರ ಮನೇಲಿ ಯಾರ ಮನೇಲಿ ಇರ್ತಾರೆ ಇವ್ರಿಗೆಲ್ಲ ತೊಂದರೆಗಳು. ಅಭಿವೃದ್ಧಿ ಸಮೃದ್ಧಿ ಇವ್ರ ಮನೇಲಿ ಸಾಧ್ಯವೇ ಇಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಸದುಪಯೋಗ ಆಗುವಂತಹ ವಿಚಾರಗಳನ್ನು ನೋಡಬೇಕೇ ಹೊರತು, ಅಂದರೆ ಬೇಕಾಗಿರೋದು ಎಲ್ಲವೂ ಬೇಕೇ. ಪ್ರಪಂಚದಲ್ಲಿ ಇರೋದು ಎಲ್ಲ ವಸ್ತುಗಳು ಅತ್ಯದ್ಭುತವಾಗಿರೋದು, ಎಲ್ಲ ಉಪಯೋಗಕ್ಕೆ ಬರ್ತದೆ, ಯಾವುದು ಉಪಯೋಗಕ್ಕೆ ಬರಲ್ಲ ಅಂತ. ನಿನಗದು ಅವಶ್ಯಕತೆ ಇದೆಯಾ ಇಲ್ಲ? ಈಗ ಇಲ್ಲಿ ನನ್ನ ಹತ್ರ ಎಷ್ಟು ಐಟಮ್ ಐತೆ ಆಫೀಸಲ್ಲಿ, ಏನಕ್ಕೆ ತಂದು ಮಡಗಿದ್ದೀನಿ ಇಷ್ಟು ಐಟಮ್? ಎಲ್ಲ ಹುಡ್ಕಿದ್ರೆ ಒಂದು ನೂರೈವತ್ತು ಐಟಮ್ ಸಿಗ್ಬೋದು, ಏನಕ್ಕೆ ತಂದು ಮಡಗಿದ್ದೀನಿ? ಇದು ನನಗೆ ಅವಶ್ಯಕತೆ, ಅವಶ್ಯಕತೆ ಅಲ್ಲ ಅತ್ಯವಶ್ಯಕತೆ, ಅದಕ್ಕೋಸ್ಕರ ತಂದು ಮಡಗಿದ್ದೀನಿ. ಹಂಗಂತೇಳಿ ಎಲ್ಲ ಹೋಗ್ಬಿಟ್ಟು ಈಗ ಮಾಲ್ಗೆ ಹೋಗಿ ಒಂದು ಎರಡು ಐಟಮ್ ಬೇಕು ನನಗೆ, ನಾನು ಇಪ್ಪತ್ತು ಐಟಮ್ ತಂದ್ಬಿಡ್ತೀನಿ, ಇನ್ನು ಹದಿನೆಂಟು ನನಗೆ ಉಪಯೋಗಕ್ಕಿಲ್ಲ. ಅಂದರೆ ಉಪಯೋಗಿಸ್ಬಹುದು, ಅದು ಬೇರೆ ವಿಚಾರ. ಬಟ್ ನನಗೆ ಈಗ ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಅದು.
ಹೌದು. ಹ್ಮ್.
ಒಂದು ಐದು ಸಾವಿರ ರೂಪಾಯಿ ತಗೊಂಬರೋಣ ಅಂತ ಹೋಗಿದ್ದು ಐವತ್ತು ಸಾವಿರ ರೂಪಾಯಿಗೆ ತಂದ್ಬಿಟ್ಟಿದ್ದೀನಿ, ನಲ್ವತ್ತೈದು ಸಾವಿರ ರೂಪಾಯಿ ವೇಸ್ಟು. ವೇಸ್ಟ್ ಅಂದರೆ ಅದು ಯಾ ಇವತ್ತೆಲ್ಲ ನಾಳೆ ಉಪಯೋಗಕ್ಕೆ ಬರ್ತದೆ. ಬಟ್ ಈಗ ನಲವತ್ತೈದು ಸಾವಿರ ಡೆಡ್ ಇನ್ವೆಸ್ಟ್ಮೆಂಟ್ ಅದು, ಅದು ಬೇಕಾಗಿಲ್ಲ ನಮಗೆ. ಸುಮ್ಮನೆ ನಮ್ಮ ಅವಶ್ಯಕತೆಗಳಿಗೆ ಏನು ಬೇಕು ಅದನ್ನು ಮಾತ್ರ ತರಬೇಕೇ ಹೊರತು ಎಲ್ಲ ಬಂದು ತಂದು ತುಂಬ್ಕೊಳ್ಳೋಕ್ಕೆ ಅವಶ್ಯಕತೆ ಇಲ್ಲ. ಅದೇ ರೀತಿಯೇ ಸೋಷಿಯಲ್ ಮೀಡಿಯಾದಲ್ಲಿ ನಿನಗೇನು ಬೇಕು ಹೇಳು. ನೀನು ಜಿಮ್ಮರ ಜಿಮ್ ಬಗ್ಗೆ ನೋಡು, ಹೆಲ್ತ್ ಬಗ್ಗೆ ನೋಡು. ಸೊ ನೀನು ಏನು ವಿಡಿಯೋ ಎಡಿಟರ, ವಿಡಿಯೋ ಎಡಿಟಿಂಗ್ಗಳ ಬಗ್ಗೆ ನೋಡು, ಅದನ್ನ ತಿಳ್ಕೊ.
ಹ್ಮ್ ಹ್ಮ್
ನೀನು ಸಿಂಗರ, ಯಾರ್ಯಾರು ಹೆಂಗೆ ಹೆಂಗೆ ಆಡ್ತಾರೆ, ಇನ್ನೂ ಅತ್ಯದ್ಭುತವಾಗಿ ಇದನ್ನು ಈಸಿಯಾಗಿ ಹೇಗೆ ಆಡೋದು, ಇದು ಯಾವ ರಾಗ ಅಂತ ಹೆಂಗೆ ಕಂಡುಹಿಡಿಯೋದು, ಇದ್ರ ಬಗ್ಗೆ ನೋಡು.
ಹ್ಮ್ ಹ್ಮ್
ಬೇರೆನೂ ನೋಡಬೇಕು, ನೋಡಬಾರ್ದು ಅಂತಲ್ಲ, ಅದು ಏಯ್ಟಿ ಟ್ವೆಂಟಿ ಪ್ರಿನ್ಸಿಪಲಲ್ಲಿ ಇರ್ಬೇಕು. ಈಗ ನಿನ್ನ ವೃತ್ತಿ ಏನೋ ಅದಕ್ಕೆ ಸಂಬಂಧಪಟ್ಟಂಗೆ ಏಯ್ಟಿ ಪರ್ಸೆಂಟ್ ನೋಡು, ಟ್ವೆಂಟಿ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ನೀನು ಏನು ಬೇಕಾದ್ರೂ ನೋಡ್ಕೊ, ಕಾಮಿಡಿ ನೋಡು, ಏನೋ ನಿನ್ನ ಇಷ್ಟ ಬಂದಿದ್ದು ಪಿಕ್ಚರ್ ನೋಡು, ಸೀರಿಯಲ್ ನೋಡು, ಏನು ಬೇಕಾದ್ರೂ ನೋಡ್ಕೊ. ಬಟ್ ಏಯ್ಟಿ ಪರ್ಸೆಂಟ್ ನಿನ್ನ ವೃತ್ತಿಗೆ ಸಂಬಂಧಪಟ್ಟಂಗೆ ನೀನು ನೋಡ್ತಾ ಇದ್ರೆ ಅದು ನಿನ್ನನ್ನು ನೆಕ್ಸ್ಟ್ ಲೆವೆಲ್ಗೆ ಬೆಳೆಸುತ್ತೆ. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಕಚಡಗಳು ಅಂದರೆ ನಿನ್ನನ್ನು ಭ್ರಮೆ ಲೋಕಕ್ಕೆ ತಳ್ಳುವಂಥದ್ದು, ಕಲ್ಪನಾ ಲೋಕಕ್ಕೆ, ಊಹಾ ಲೋಕಕ್ಕೆ ತಳ್ಳುವಂಥದ್ದನ್ನು ಖಂಡಿತವಾಗ್ಲೂ ನೋಡಬೇಡಿ. ಇದು ನಿಮ್ಮನ್ನು ನಾಮರ್ದನನ್ನಾಗಿ ಮಾಡುತ್ತೆ. ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ನಿಮ್ಮ ಶಕ್ತಿ ಚೈತನ್ಯವೆಲ್ಲ ಹೀರ್ಬಿಟ್ಟು ನೀನು ಕೆಲಸಕ್ಕೆ ಉಪಯೋಗ ಇಲ್ಲ.
ಹ್ಮ್ ಹ್ಮ್
ಹಲ್ಕಿತ್ ನಾಗರಾವು ಅಂತಾರೆ ಅದಕ್ಕೆ, ಅದೇನೋ ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ, ಹಿಂದಿಲಿ ನಸ್ಬಂದಿ ಅಂತಾರೆ.
ಹ್ಮ್
ಅಂದರೆ ಅವನನ್ನ ಆ ನರ ತೆಗೆದು ಬಿಡ್ತಾರೆ, ಅವನು ಸೆಕ್ಸ್ ಮಾಡೋಕ್ಕಾಗಲ್ಲ,
ಹ್ಮ್
ಈ ಮಾಡೋಕ್ಕಾಗಲ್ಲ ಅಷ್ಟೇ, ತೆಗೆದು ಬಿಡ್ತಾರೆ. ಆ ನರ ತೆಗ್ದು ಕಟ್ ಮಾಡ್ಬಿಟ್ರೆ ಮುಗ್ದೋಯ್ತು. ಇನ್ನು ಯಾವುದೇ ಕಾರಣಕ್ಕೂ ಹುಚ್ಚ ಅಷ್ಟೇ ಹೊರತು ಬೇರೆ ಏನು ಕೆಲ್ಸಕ್ಕೆ ಬರೋದಿಲ್ಲ. ಹಿಂಗೆ ನಾವು ನಮಗೇನು ಬೇಕು ಅದನ್ನ ನೋಡೋದು ಬಿಟ್ಬಿಟ್ಟು ಬೇಡದಿರೋದನ್ನೆಲ್ಲ ನೋಡ್ತಾ ಕುಂತಿದ್ರೆ ಖಂಡಿತವಾಗ್ಲೂ ನಾವು ಕೂಡ ನಾಮರ್ದರ ಥರ ಆಗ್ಬಿಡ್ತೀರಿ.
ಹ್ಮ್
ನಮ್ಮ ಶಕ್ತಿ ಚೈತನ್ಯ ಖಂಡಿತವಾಗಲೂ ಉಪಯೋಗಕ್ಕೆ ಬರೋದಿಲ್ಲ. ಅದಕ್ಕೆ the best ಅಂತ ಹೇಳ್ತಾರೆ.
ಹ್ಮ್
ಬೆಸ್ಟ್ ಅಲ್ಲ, the best. ಅತ್ಯದ್ಭುತವಾಗಿರೋದನ್ನ ಕೇಳದೆ ಹೋದರೆ, ಅತ್ಯದ್ಭುತವಾಗಿರೋದನ್ನ ನೋಡದೆ ಹೋದರೆ, ಅತ್ಯದ್ಭುತವಾಗಿರೋದನ್ನ ಓದದೆ ಹೋದರೆ, ಅತ್ಯದ್ಭುತವಾಗಿರೋದನ್ನ ಅನುಭವಿಸದೆ ಹೋದರೆ ನಾನೇನು ಮಾಡಕ್ ಸಾಧ್ಯ?
ಹ್ಮ್
ನಾನೇನು ಮಾಡಕ್ ಸಾಧ್ಯ? ನಾನೇನು ಮಾಡಕ್ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಅದು ಅತ್ಯದ್ಭುತ ಅನ್ನೋದೇ ನನಗೆ ಗೊತ್ತಿಲ್ವಲ್ಲ.
ಎಸ್
ಸೊ ನಿನಗೆ ನಾರ್ಮಲ್ ಆಗಿ ಗೊತ್ತಿರೋದ್ರಿಂದ ಎಲ್ಲ ನಾರ್ಮಲ್ ಕೆಲಸಗಳನ್ನೇ ಮಾಡ್ಕೊಂಡು ಹೋಗ್ತೀವಿ ಹೊರತು ನೆಕ್ಸ್ಟ್ ಲೆವೆಲ್ ಕೆಲಸದನ್ನ ನಾವು ನೋಡಲ್ಲ. ಅದ್ರ ಬದಲು ಈ ಥರ ಅದನ್ನ ನಮ್ಮ ಗುರುಗಳು ಅದ್ಭುತವಾಗಿ ಹೇಳೋರು, ಮನುಷ್ಯ ಏನು ಮಾಡ್ಬೇಕು ಅದನ್ನ ಮಾಡೋದಿಲ್ಲ, ಏನು ಮಾಡಬಾರ್ದು ಅದನ್ನ ಹೆಚ್ಚಾಗಿ ಮಾಡ್ತಾ ಇರ್ತಾನೆ ಅಂತ. ಹೆಚ್ಚಾಗಂದ್ರೆ ಯಾವ ರೀತಿ ಅಂದ್ರೆ, ಅವನಿಗೊಂದು ನೂರು ವರ್ಷ ಆಯುಸ್ಸು ಅಂದ್ರೆ ಎಂಬತ್ತು ವರ್ಷ ಮಾಡಬಾರ್ದನ್ನೇ ಮಾಡ್ತಾ ಇರ್ತಾನೆ.
ಹ್ಮ್
ಇನ್ನು ಇಪ್ಪತ್ತು ವರ್ಷದಲ್ಲಿ ಅವ್ನು ಏನ್ ಮಾಡ್ಬೇಕು ಅದನ್ನ ಮಾಡ್ತಾನೆ. ಅಷ್ಟ್ರಲ್ಲಿ ಅವ್ನು ತಿಳ್ಕೊಳ್ಳೋ ಅಷ್ಟ್ರಲ್ಲಿ ಅವ್ನು ಸತ್ತೇ ಹೋಗ್ಬಿಟ್ಟಿರ್ತಾನೆ. ಅಂದ್ರೆ ಸಾವು ಹತ್ರ ಬಂದು ಬಡ್ದ್ಬಿಟ್ಟಿರ್ತದೆ. ಇನ್ನೇನು ನಾಳೆನೋ ನಾಳಿದ್ದೋ ಮುಂದಿನ ವಾರನೋ ಮುಂದಿನ ತಿಂಗಳು ಅನ್ನಂಗಿರ್ತದೆ. ಈಗ ತಿಳ್ಕೊಂಡು ಏನು ಪ್ರಯೋಜನ?
ಹ್ಮ್
ಅದ್ ಅದ್ಭುತವಾದಂಥ ಅದು ಗೋಲ್ಡನ್ ಸ್ಟೇಟ್ಮೆಂಟ್ ಅಂತ ಕರಿತೀನಿ ಗುರುಗಳು ಹೇಳೋದು. ಅದು ಖಂಡಿತವಾಗಿ ಸತ್ಯ. ಮಾಡೋದನ್ನ ಮಾಡೋದ್ ಬಿಟ್ಬಿಟ್ಟು ಮಾಡದೇ ಇರೋದನ್ನ ಹೆಚ್ಚಾಗಿ ಮಾಡ್ತಾ ಇರ್ತಾನೆ. ಯಾರ್ಯಾರೆಲ್ಲ ಈ ರೀತಿ ಮಾಡ್ತಾ ಇರ್ತಾರೆ ಇವ್ರ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ. ಆ ಒಂದು ಊರಿರ್ಬೋದು, ಆ ಒಂದು ನಾಡಿರ್ಬೋದು, ಆ ಒಂದು ದೇಶ ಇರ್ಬೋದು, ಮಾಡೋದನ್ನ ಮಾಡ್ತಾ ಇರ್ತೀವಿ. ಈಗ ಚೈನಾ, ಜಪಾನ್ ಇವರೆಲ್ಲ ಸಣ್ಣ ಸಣ್ಣ ಮಕ್ಕಳು ಆಟ ಸಾಮಾನುಗಳೆಲ್ಲ ಚಿಕ್ಕ ಮಕ್ಕಳು, ಎಂಟು ಎಂಟು ವರ್ಷ ಹತ್ತು ವರ್ಷ, ಅವನು ಏನೋ ಒಂದು ಕಂಡು ಹಿಡಿದ್ಬಿಟ್ಟು ಅವನೇ ಯಾಕೆ ಅವರು ಮಾಡೋದನ್ನ ಮಾಡ್ತಾವ್ರೆ, ಮಾಡದಿರೋದನ್ನೆಲ್ಲ ಮಾಡೋದಿಲ್ಲ.
ಹ್ಮ್ ಹ್ಮ್
ಅವ್ರು ಏನ್ ಮಾಡ್ಬೇಕು ಚೆನ್ನಾಗಿ ಗೊತ್ತು. ಸಣ್ಣ ಮಕ್ಕಳು ಅದು ಏನದು ಕುನ್ಫು ಕುನ್ಫು ಕಲಿಸ್ತಾರೆ ಚಿಕ್ಕ ಚಿಕ್ಕ ಮಕ್ಳಿಗೆ.
ಹ್ಮ್ ಹ್ಮ್
ಅಯ್ಯೋ ದೇವ್ರೇ, ಕಾಲು ಹಿಡ್ಕೊಂಡು ಹಿಂಗೆ ಹಗ್ಗ ಹಾಕಿ ಎಳಿತಾರೆ. ಐದು ವರ್ಷ ಮಗುಗೆ, ಇನ್ನೂ ಪಾಪ ಮಾತಾಡಕ್ ಬರಲ್ಲ ಮಗುಗೆ, ಅದಕ್ಕೆ ಕುನ್ಫು ಕಲಿಸ್ತಾವ್ರೆ. ಇದು ಅವಶ್ಯಕತೆ ಅಲ್ಲ, ಇದು ನನಗನ್ಸತ್ತೆ ಬೇಕಾಗಿಲ್ಲ, ಬಟ್ ಅವ್ರಿಗೆ ಅತ್ಯವಶ್ಯಕತೆ ಇದು.
ಹ್ಮ್
ಅವ್ರು ಅದನ್ನ ಮಾಡಿಸ್ತಾವ್ರೆ. ನೀನು ಏನೇ ವಸ್ತುಗಳನ್ನು ನೋಡು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಜಪಾನಲ್ಲಿ ಬಂದ್ಬಿಡ್ತವೆ. ಫಸ್ಟ್ ಅವ್ರು ರೆಡಿ ಮಾಡ್ತಾರೆ, ಇಲ್ಲಾಂದ್ರೆ ಡೂಪ್ಲಿಕೇಟ್ ಆದ್ರೂ ಮಾಡ್ಬಿಡ್ತಾರೆ.
ಹ್ಮ್
ಚೈನಾ, ಜಪಾನ್ ಇವರೆಲ್ಲ ಅಂದ್ರೆ ಒಳ್ಳೆ ಶ್ರೀಮಂತ ರಾಷ್ಟ್ರ. ರೀಸನ್ ಏನು ಅಂದ್ರೆ ಏನನ್ನ ಮಾಡಬೇಕು ಅದನ್ನ ಮಾತ್ರ ಮಾಡ್ತಾವ್ರೆ, ಏನನ್ನ ಮಾಡಬಾರ್ದು ಅದನ್ನ ಮಾಡೋದಿಲ್ಲ. ಕೆಲವೊಂದು ಕಂಟ್ರಿಗಳಲ್ಲಿ ನೀನೇನಾದ್ರೂ ಸೈಜ್ ದಪ್ಪ ಆಗ್ಬಿಟ್ರೆ, ಎಂಬತ್ತು ಕೆ ಜಿ ಆಗ್ಬಿಟ್ರೆ ಟ್ಯಾಕ್ಸ್ ಡಬಲ್ ಕಟ್ಟಬೇಕು.
ಹ್ಮ್
ಖಂಡಿತವಾಗ್ಲು. ಈಗ ನೀನು ಕರೆಕ್ಟ್ ಆಗಿದೆಯಾ ಸೈಜು, ಈಗ ನಾನು ಕರೆಕ್ಟ್ ಆಗಿದ್ದೀನಿ, ನಾನೇನಾದ್ರೂ ಎಂಬತ್ತು ಕೆ ಜಿ ಆಗ್ಬಿಟ್ರೆ ಡಬಲ್ ಟ್ಯಾಕ್ಸ್ ಕಟ್ಟಬೇಕು. ಹಾಗೆ ಯಾರು ಎಂಬತ್ತು ಕೆ ಜಿ ಆಗೋದೇ ಇಲ್ಲ.
ಹ್ಮ್
ಏ ಡಬಲ್ ಟ್ಯಾಕ್ಸ್ ಕಟ್ಬೇಕಿರಪ್ಪ ಹೋಗೋಣ ಅಂದ್ಬಿಟ್ಟು ಬೆಳಿಗ್ಗೆ ಎದ್ದು ವಾಕಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು, ಸ್ವಲ್ಪ ಫುಡ್ ಕಂಟ್ರೋಲ್ ಮಾಡೋದು ಮಾಡ್ತಾರೆ. ಅದು ಬಿಟ್ಬಿಟ್ಟು ಅಂದರೆ ಇವರೆಲ್ಲ ಏನು ಅಂದರೆ ಏನು ಮಾಡಬೇಕು ಅನ್ನೋದು ಚೆನ್ನಾಗಿ ತಿಳ್ಕೊಂಡವ್ರೆ, ಅದನ್ನು ಮಾತ್ರ ಮಾಡ್ತಾವ್ರೆ. ಏನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು, ಇದು ತ್ರಿಶಕ್ತಿಗಳು. ಇದನ್ನು ತಿಳ್ಕೊಳ್ಬೇಕು. ನನ್ನ ಗುರುಗಳು ನನಗೆ ಹೇಳ್ಕೊಟ್ಟವ್ರೆ. ನಾನು ಇಲ್ಲಿ ಯಾರೇ ಬಂದರೂ ಕೂಡ ನಿಮ್ಮ ಸಮಸ್ಯೆಗಳಿಂದ ನೀವು ಹೊರಗೆ ಬರ್ಬೇಕಂದ್ರೆ ಮೊದಲು ಏನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಳಿ, ಅದನ್ನು ಮಾಡಕ್ಕೆ ಹೋಗ್ಬೇಡಿ. ಸತ್ಯ ಬಿಟ್ಟರು ಪತ್ತೆ ಬಿಡಬೇಡ ಅಂತಾರೆ. ಹಂಗಾಗಿ ಏನು ಮಾಡಬೇಕು, ಹೇಗೆ ಮಾಡಬೇಕು, ಈ ಮೂರನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ಕೊಟ್ಬಿಡ್ತೀನಿ. ಅದರಿಂದ ಸಮಸ್ಯೆಯಿಂದ ಹೊರಗಡೆನೂ ಬರ್ತಾರೆ, ಅವ್ರ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಮಾರ್ಗದರ್ಶನನೂ ಸಿಗ್ತದೆ. ಈ ಕೆಲವರು ಇದನ್ನ ನೋಡೋದಿಲ್ಲ, ಅದೇ ಏನೇನು ಮಾಡಬಾರ್ದು ಅದನ್ನೆಲ್ಲ ಮಾಡ್ತಾರೆ. ಅವ್ರದ್ದು ಬಜೆಟ್ ಇರೋ ಜಾಬಲ್ಲಿ ಐದು ಸಾವಿರ, ಮಾಲ್ಗೆ ಹೋಗೋದು, ಒಂದು ಐವತ್ತು ಸಾವಿರದ ಐಟಮ್ ತಗೊಂಬರೋದು, ಅವನ ಹತ್ರ ಇಲ್ಲ ಅಂದರೆ ಸಾಲ ಇಸ್ಕೊಳ್ಳೋದು. ಅವ್ರಿಗೇನೋ ಬಟ್ಟೆ ಬೇಕು ಅಂತ ಹೋಗಿರ್ತಾರೆ, ತಗೊಂಬರೋದು ಯಾವುದೋ ಬಟ್ಟೆ ತಂದ್ಬಿಟ್ಟಿರ್ತಾರೆ. ಐದು ಸಾವಿರ ಜಾಗದಲ್ಲಿ ಹದಿನೈದು ಸಾವಿರ ತಂದಿರ್ತಾರೆ. ಬಟ್ ಮನೆಗೆ ಬಂದ್ಮೇಲೆ ಫೀಲ್ ಆಗುತ್ತೆ, ಇದನ್ನು ನಾನು ತರಬಾರ್ದಾಗಿತ್ತು ಹಿಂಗೆ ಹಿಂಗೆ ಅಂತ. ಅದೇ ಥರನೇ ಸೋಷಿಯಲ್ ಮೀಡ್ಯಾದಲ್ಲಿ ಕುತ್ಕೊಂಡು ದಿನ ಎಲ್ಲ ನೋಡ್ಬಿಟ್ಟು ಅಯ್ಯೋ ಟೈಮೆಲ್ಲ ವೇಸ್ಟ್ ಆಗೋಯ್ತು ಇವತ್ತು, ನೋಡಬಾರ್ದಾಗಿತ್ತು ಅಂತ ಅನಿಸುತ್ತೆ.
ಹ್ಮ್
ಬಟ್ ಏನು ಮಾಡೋಕ್ಕೆ, ಕಳೆದೋಗ್ಬಿಡ್ತು, ಸಮಯ ಕಳೆದೋಯ್ತು. ರಾತ್ ಗೈ ಬಾತ್ ಗೈ ಅಂತ ನಿನಗೆ ಮತ್ತೆ ಬರದೇ ಇರೋದಂದ್ರೆ ಒಂದೇ ಸಮಯ, ಮತ್ತೆ ಬರಲ್ಲ. ಈಗ ಯಾರೋ ಫ್ರೆಂಡ್ ಜಗಳ ಮಾಡ್ಕೊಂಡು ಬರ್ಬೋದು, ಅವನು
ಹ್ಮ್ ಎಸ್.
ಕೆಲಸ ಕಳೆದೋಯ್ತು, ಇನ್ನೊಂದು ಸಿಗ್ಬೋದು, ದುಡ್ಡು ಕಳೆದೋಯ್ತು, ಮತ್ತೊಂದು ಸಿಗ್, ಬಟ್ ಸಮಯ ವಾಪಸ್ ಬರಲ್ಲ. ಆದ್ರೆ ಅವನಿಗೆ ಎಲ್ಲ ಕಳೆದ್ಬಿಟ್ಟು ಆಮೇಲೆ ಮಲಗ್ಬೇಕಾದ್ರೆ ಜ್ಞಾನೋದಯ ಆಯ್ತು, ಅಯ್ಯೋ ಇವತ್ತೆಲ್ಲ ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬಿಟ್ನಲ್ಲಪ್ಪ ಅಂತ. ಈಗ ಹೇಳಿ ನೋಡಿ ಏನು ಪ್ರಯೋಜನ ಆಯ್ತು, ಆಯ್ತು ಈಗಾದ್ರೂ ಜ್ಞಾನೋದಯ ಆಯ್ತಾ, ನಾಳೆನಾದ್ರೂ ತಿದ್ಕೊ.
ಹ್ಮ್
ನಾಳೆ ಮತ್ತೆ ತಿರ್ಗಾ ಅದೇ ನ್ಯೂಸ್ ನೋಡ್ತಾ ಇರ್ತಾನೆ, ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾನೆ, ಏನೋ ಮಾಟ ಮಂತ್ರದ ಬಗ್ಗೆ ಎಲ್ಲ ಯಾರೋ ಹೇಳ್ತಾವ್ರೆ, ಗಮನ ಕೊಟ್ಕೊಂಡು ಕಿವಿ ಅರಳಿಸ್ಕೊಂಡು ಕೇಳ, ನಿನಗೆ ಯಾರು ಮಾಟ ಮಂತ್ರ ಮಾಡ್ಸವ್ರೆ, ನೀನು ಅದ್ರಲ್ಲಿ ಏನಾದರೂ ಸ್ಪೆಷಲಿಸ್ಟ್ ಆಗ್ಬೇಕಾ? ಒಬ್ಳು ಯಾರೋ ಅಮ್ಮ ಬಂದಿದ್ಲು, ಮನೆ ಕಟ್ತಾವಳೆ, ಇನ್ನೂ ಕಟ್ಟಿಲ್ಲ, ಸೈಟೇ ತಗೊಂಡಿಲ್ಲ, ಬಟ್ ಮನೆ ಕಟ್ಟಬೇಕು ಅಂತ ಪ್ಲಾನ್ ಆಗ್ಬಿಟ್ಟವಳೆ. ಅದಕ್ಕೆ ವಾಸ್ತು ಪುಸ್ತಕಗಳು ಆ ಅಮ್ಮನ ಹತ್ರ ಎಂಬತ್ತಾರು ವಾಸ್ತು ಪುಸ್ತಕಗಳೈತೆ.
ಅವಳು ಸೈಟ್ ತಗೊಂಡು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡೋಷ್ಟು, ಅಂದ್ರೆ ನಾನು ಮನೆ ಕಟ್ಟಬೇಕು ಅಂತ ಅನ್ಕೊಂಡಾಗ್ಲಿಂದ ಒಟ್ಟು ನಾಲ್ಕೂವರೆ ವರ್ಷ ಆಗಿದೆ ಸೈಟ್ ತಗೊಂಡು ಮನೆ ಕಟ್ಟೋದಕ್ಕೆ. ಆ ನಾಲ್ಕು ವರ್ಷ ಇವಳು ಏನ್ ಮಾಡಿದಾಳೆ ಅಂತಂದ್ರೆ ಎಂಬತ್ತಾರು ವಾಸ್ತು ಪುಸ್ತಕಗಳನ್ನು ಓದಿದಾಳೆ. ಯಾರ್ಯಾರು ಈ ಟಿ ವಿ ಚಾನಲ್ಗಳಲ್ಲಿ ಬರ್ತದೋ ಅದನ್ನೆಲ್ಲ ನೋಡ್ತಾಳೆ, ಯೂಟ್ಯೂಬಲ್ಲಿ ನೋಡಿದಾಳೆ. ಅವಳು ಸ್ವಲ್ಪ ಅದೇನೋ ಚಿತ್ರಗುಪ್ತ ಅಂತಾರೆ, ಎಲ್ಲ ಬರೆದು ಮಡಗ್ತಾರೆ, ಅವಳೆಲ್ಲ ಬರೆದು ಮಡಗವಳೆ.
ಹ್ಮ್.
ಆಕೆ ಒಟ್ಟು ನೋಡಿರೋದು ಎರಡು ಸಾವಿರದ ಮುನ್ನೂರು ವಿಡಿಯೋಗಳನ್ನು ನೋಡೋಳೆ. ಮುನ್ನೂರು ಚಿಲ್ಲರೆ, ಎರಡು ಸಾವಿರದ ಮುನ್ನೂರು ನನಗೆ ಜ್ಞಾಪಕ ಇರೋದು, ಮುನ್ನೂರು ವಿಡಿಯೋಗಳನ್ನು ನೋಡೋಳೆ. ಈಗ ನಾನು ಆಕೆ ಕೇಳಿದೆ, ಅಲ್ಲಮ್ಮ ನೀನು ಸೈಟ್ ತಗೊಂಡು ಮನೆ ಕಟ್ಟಬೇಕು ಅನ್ನೋದು ನಿನ್ನ ಕನಸು, ಬಟ್ ಇಷ್ಟೆಲ್ಲ ಮಾಡಿದೆಯಲ್ಲ, ಈಗ ನೀನು ವಾಸ್ತು ತಜ್ಞೆ, ನೀನೇ ವಾಸ್ತು ವಿದ್ವಾಂಸೆ, ನೀನು ನೀನು ಮೇಧಾವಿ, ಸೊ ನೀನು ಪಂಡಿತೆ, ಇಷ್ಟೊಂದೆಲ್ಲ ಅಧ್ಯಯನ ಮಾಡಿದೆಯಲ್ಲ, ಇಷ್ಟು ಅಧ್ಯಯನ ಮಾಡಿದ್ರು ಬೇರೆ ವಾಸ್ತುವ್ರನ್ನ ಕರ್ಸ್ಕೊಂಬಂದು ಮಾಡಿ ಪ್ಲಾನ್ ಹಾಕ್ಸಿದ್ಯಾ,
ಹ್ಮ್. ಹ್ಮ್.
ಏನ್ ಪ್ರಯೋಜನ? ಈಗ ನೀನು ಇಷ್ಟು ಅಧ್ಯಯನ ಮಾಡಿದ್ಯಾ ಅಂದ್ರೆ ಅಷ್ಟು ದುಡ್ಡು ಉಳಿಸ್ಬೇಕಾಯ್ತು, ನೀನು ಅವ್ರಿಗೆ ಯಾಕೆ ಕೊಟ್ಟೆ?
ಓಕೆ.
ಏನ್ ಮಾಡ್ತಾ ಇದೀಯ ನೀನು? ಈಗ ಇಷ್ಟೆಲ್ಲ ಅಧ್ಯಯನ ಮಾಡೋದ್ರಲ್ಲಿ ಏನು ಉಪಯೋಗ ಆಯ್ತು? ಅದರಿಂದ ಔಟ್ಪುಟ್ ಏನು? ಈಗ ನೀನು ಅದನ್ನ ವೇಸ್ಟ್ ಮಾಡ್ಬೇಡ, ನೀನು ವಾಸ್ತು ಅಂತ ಬೋರ್ಡ್ ಹಾಕು. ಹಾಕಳಕ್ ಧೈರ್ಯ ಇಲ್ಲ. ಎಲ್ಲಾ ನೋಡ್ತಾರೆ, ಕಲಿತಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗಿಂತನೂ ನಾಲೆಡ್ಜ್ ಆ ಅಮ್ಮಂಗೆ ಚೆನ್ನಾಗಿದೆ. ಬಟ್ ಈಗ ಅವಳು ವಾಸ್ತು ಪಂಡಿತೆ ಅಂತ ಹಾಕೋ, ಒಂದು ಅಂಗಡಿ ಇಟ್ಬಿಡು, ಮನೇಲೇ ಮಾಡ್ಬಿಡು ಅಂತಂದ್ರೆ ಮಾಡಕ್ ಧೈರ್ಯ ಇಲ್ಲ. ಮತ್ತೆ ಏನಕ್ಕೆ ಅಧ್ಯಯನ ಮಾಡಿದೆ? ಇದು ಈಗ ನಾನು ಹೇಳ್ಬಿಟ್ಟೆ, ಬಟ್ ಹೇಳಿ ಎರಡು ವರ್ಷ ಆದ ನಂತರ ಅವಳಿಗೆ ಬೆಡ್ ರಿಟರ್ನ್ ಆದ್ಲು.
ಹ್ಮ್.
ಅಂದ್ರೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಬೆಡ್. ಏನಕ್ಕೆ ಪ್ರಾಬ್ಲಮ್ ಆಯ್ತು? ಬೇಡದೇ ಇರೋದನ್ನೆಲ್ಲ ತುಂಬ್ಕೊಂಡ್ಲಲ್ಲ, ನಾಲ್ಕು ವರ್ಷ ಅಧ್ಯಯನ ಮಾಡ್ಕೊಂಡ್ಲಲ್ಲ, ಅದು ಇವಳನ್ನ ನಾಶ ಮಾಡ್ತು.
ಹ್ಮ್.